ಅಯ್ಯೋ ರೋಜಾ, ಮೆಂತೆದಿಟ್ಟ? ಹ್ಞೂ ಕಣಮ್ಮ, ಎರಡು ಮುದ್ದೆ ಉಣ್ತಿದ್ದಿಲ್ಲವ? ಹ್ಞೂ, ನಂಗೆ ಮೆಂತೆದಿಟ್ಟಂದ್ರೆ ತುಂಬ ಇಷ್ಟ. ತುಪ್ಪ ಹಾಕೊಂಡು ಸಕ್ಕರೆ ಹಾಕ ಉಂಡ್ರೆ ಎರಡು ಮುದ್ದೆ ಎಲ್ಲ ಮೂರು ಮುದ್ದೆ ಬೇಕಾದ್ರೆ ಉಣ್ಕತ್ತೀನಿ. ಓ ಇಷ್ಟವ ನಿಂಗೆ? ಎಲ್ರೂ ಬೇಡ ಬೇಡ ಅಂತಾರಲ್ಲ, ನೀನೇ ಇಷ್ಟ ಅಂತ ಉಣ್ತಾ ಇದ್ದು. ಉಣ್ಣು ಉಣ್ಣು ಉಣ್ಣವ, ನಂಗಂತೂ ಭಾರಿ ಇಷ್ಟ. ಮೆತ್ತಡಾದಾಗ್ಲೂ ಹಂಗೆ ಮೆಂತೆದಿಟ್ಟು ಕೊಡ್ತಾರಲ್ಲ, <laughs> ಆಗ್ಲೇ ಎರಡೆರಡು ಮುದ್ದೆ ಉಣ್ತಿದ್ನಂತೆ. ಹೆಂಗೋ ಉಣ್ಣವ, ಶಕ್ತಿ ಬರ್ತದಕ್ಕಂತೆ ಉಂಡ್ರೆ. ನೀರು ಮಡ್ಗಿಲ್ವಲ್ಲ ನಿಮ್ಮವ್ವ? ಹ್ಞೂ, ಬಿಸಿನೀರು ಕಾಯಿಸ್ಕೊ ಬರ್ತದೆ. ಹ್ಞೂ, ಬಿಸಿನೀರೇ ಕುಡಿ, ಒಂಬತ್ತು ತಿಂಗಳ ಗಂಟ ಬಿಸಿನೀರನ್ನೇ ಕುಡಿ, ತಣ್ಣೀರನ್ನೇ ಮುಟ್ಬೇಡ. ಹ್ಞೂ, ಬಿಸಿನೀರೇ. ನೀವು ಊಟ ಮಾಡಿ ಅಮ್ಮ. ಮೆಂತೆದಿಟ್ಟ ಬೇಡ ಕಣವ, ನನಗೆ ಇಷ್ಟ ಇಲ್ಲ. ಬಾತ್ ಮಾಡಿತಲ್ಲ ನಿಮ್ಮವ್ವ, ಅದನ್ನೇ ಊಟ ಮಾಡಿದೆ. ವಾ, ಈಗ ಮಧ್ಯಾಹ್ನಕ್ಕೆ? ಏ ನಿನಗೆ ಗೊತ್ತಲ್ಲ ನಾನು ಮಧ್ಯಾಹ್ನ ಉಣ್ತಿದ್ನಾ? ಅಯ್ಯೋ ಉಂಡನೆ ನೀವು. ಇಲ್ಲಕಂತ ಊಟ ಮಾಡು, ಊಟ ಮಾಡಿ ನೀನು. ಓ ಮಗ ಮನಿ ಕಂಡು ಬಿಟ್ಟದೆ? ಹ್ಞೂ, ಮನಿ ಕಂಡು ಪುಟಾಣಿ. ಆ ಮನೆಯ ಬಿಸಿನೀರು ಕಾಯಿಸ್ಕೊಂಡು ಮಗಿಗೆ ಮೈಸೂರಿ ಪೌಡ್ರ್ ಹಾಕಿ ಕಪ್ಪಿಕ್ಕಿ ಬಟ್ಟೆ ಚೇಂಜ್ ಮಾಡಿ ಟೋಪಿ ಹಾಕಿ ಬೆಚ್ಚಗೆ ಮನಗ್ಸದೆ. ಹೂವ ನೀವೇ ಮಾಡ್ದಲ್ಲ ನೀವೇ? ಹ್ಞೂ, ನಾನೇ ಮಾಡಿದೆ ನನ್ನ ಮೊಮ್ಮಗಳಿಗೆ. ಬೆಚ್ಚಗೆ ಮನ್ಗವಳ ಅಂತ ತೊಡೆ ಮೇಲೆ ಅಲ್ವಾ ಪುಟಾಣಿ? ಅವ್ರ ಅಕ್ಕ ನೋಡಿ, ಅವ್ರ ಅಕ್ಕವ ಮಗ ಬಿಟ್ಟು ಅಳ್ಳಾಡ್ತಾ ಇಲ್ಲ. <laughs> ಪಲ್ಲವಿ, ತಂಗಿ ಮಂಗ್ ಕರ್ಕೋಗದ ನಮ್ಮ ಜೊತೆ ಊರಿಗೆ?
ಹ್ಞೂ, ಕರ್ಕೋಗದ.
ಬೇಡ ಅಂದಳ, ಕರ್ಕೋಗದ ಅಂದನೆಯ. ರೋಜಮ್ಮ ಬೇಡವಾ?
ರೋಜಮ್ಮ, ತಂಗಿಯಮ್ಮ ಎಲ್ಲರನ್ನೂ ಕರ್ಕೊಯ್ತೀನಿ.
<laughs> ಆಯ್ತಾಯ್ತು, ಕರ್ಕೋಗವೆ ಯಾಕವ. ರೋಜಾ ಈಗ ಚಳಿಗಾಲ ಬೇರೆ, ಹಿಂಗೆ ಇರ್ಸು ಮಗವ, ಯಾವಾಗ್ಲೂ ಬೆಚ್ಚಗೆ ಇರಿಸ್ಬೇಕು ಮಕ್ಳಿಗೆ ಅಂತ ಜಾಸ್ತಿ ಚಳಿ ಈಗ, ಅದ್ರಲ್ಲೂ ಎಳೆ ಕೂಸು ಜೋಪಾನವಾಗಿ ನೋಡ್ಕೋಬೇಕನವ. ಹ್ಞೂ ಅಮ್ಮ, ಯಾವಾಗಲೂ ಟೋಪಿ ಸ್ವೆಟ್ರು ಹಾಕ್ದಂಗೆ ಇರು. ನೀನು ಅಷ್ಟೇ, ಕಾಲಕ್ಕೆ ಸಾಕ್ಸು, ತಲೆಗೆ ಬಟ್ಟೆ ಕಟ್ಕೊ. ಹ್ಞೂ, ಕಿವಿ ಗತಿ ಹಾಕೊಂಡು ಆಮೇಲೆ ತಲೆಗೆ ಬಟ್ಟೆ ಕಟ್ಕೊ. ಸ್ವೆಟ್ರು ಬಿಚ್ಬೇಡ, ಕಾಲು ಚೀಲನೂ ಬಿಚ್ಬೇಡ. ನಿನಗೆ ಶೀತ ಆದ್ರೆ ಆಮೇಲೆ ಮಗಿಗೂ ಆಯ್ತದೆ, ಭಾರಿ ಕಷ್ಟ. ನಾನು ಅದನ್ನೇ ಹೇಳ್ತೀನಿ ಇಲ್ಲಿಗೆ, ಒಂದೊಂದ್ಸತಿ ಎಲ್ಲಾನು ಬಿಚ್ಚಸಿತಾಳೆ. ಹಂಗೆ ಮಾಡ್ಬೇಡ್ಕನವ ಮಗ, ನೀನು ಇಬ್ರು ಚೆನ್ನಾಗಿರ್ಬೇಡ್ವಾ? ಬೆಚ್ಚಗಿರು, ಆಮೇಲೆ ಮನಿಕೋ ಜಾಸ್ತಿ ಹೊತ್ತು ಕೂತ್ಕೋಬೇಡ. ಈಗ ಊಟ ಮಾಡ್ಕೊಂಡು ಮನಿಕೋಬಿಡು. ನೀವು ಊಟ ಮಾಡಿ ಬನ್ನಿ, ಇಟ್ಟು ಮಾಡಿನ್ಕಂತೆ ಜಾಸ್ತಿಯಾ? ಇಲ್ಲ ಇಲ್ಲ, ಬೇಡ ಬೇಡ, ನಾನು ತಿನ್ನಕ್ಕಿಲ್ಲ, ಸ್ವಲ್ಪ ತಿನ್ ಬನ್ನಿ. ಮೆಂತೆದಿಟ್ಟು ತುಪ್ಪ ಹಾಕೊಡ್ತೀನಿ ಬಿಸಿ ಬಿಸಿಯಾ, ಸಕ್ಕರೆ ಹಾಕೊಡ್ತೀನಿ ಬನ್ನಿ ತಿನ್ಕೊಳ್ಳಿ. ಇಲ್ಲ ಕಣ್ಬಿಗ್ರೆ ಬ್ಯಾಡ್ರಿ. ಏ ಸಾರಾರು ಬಿಟ್ಕೊಡ್ತೀನಿ ಬನ್ನಿ, ಹಂಗ್ಯಾರು ಉಣ್ಣುರಿ. ಇಲ್ಲ ಇಲ್ಲ, ನಾನು ಆ ಥರ ಉಣ್ಣಿವ ಬಾತ, ಸಾರಲ್ಲಿ ಉಣ್ಣಕ್ಕಿಲ್ಲ, ನಾನು ಮೆಂತೆದಿಟ್ಟನೆ ಉಣ್ಣಕ್ಕಿಲ್ಲ, ನನಗೇನೋ ಇಷ್ಟ ಐಕಿಲ್ಲ. ವಾ, ನಮ್ಮ ರೋಜಂಗಂತೂ ಒಸಿ ಇಷ್ಟ ಅಲ್ಲ. ಇನ್ನೂ ಒಂದು ಮುದ್ದೆ ಕೊಟ್ಟರೆ ಉಣ್ಕತಾಳೆ, ನಾನೇ ಸಾಕು ಅಂದ್ಬಿಟ್ಟು ಎರಡು ಮುದ್ದೆ ಕೊಟ್ಟಿನಿ. ಉಣ್ಲಿ ಬಿಡಿ, ಶಕ್ತಿ ಬರ್ತದೆ ಮೆಂತೆದಿಟ್ಟು ಉಂಡ್ರೇನು. ಉಣ್ಕೋ ರೋಜ, ಮಗ ಮನ್ಗದೆ, ನಿಮ್ಮ ಅಮ್ಮ ಎತ್ಕೊಳದಲ್ಲ. ಊಟ ಮಾಡ್ಕೊ, ಉಣ್ಬಿಟ್ಟು ಮಗ ಮಗ್ಳಿಗಾಕ ಮನಿಕೋ, ಕುತ್ಕೋಬೇಡ. ಕ್ವಾ ಬಿಸಿನೀರು. ಇನ್ನು ಎದಳವ ಎದಳು ಪುಟಾಣಿ. ನಿದ್ದೆ ಬಂದ್ಬಿಟ್ಟದೆ. ಅಯ್ಯೋ ಬರ್ದನೆ, ರಾತ್ರಿ ಎಲ್ಲ ಒಸಿ ಹತ್ಲವ? ಡೈಲಿ ಹಿಂಗೆಯಾ? ಮೊನ್ನೆ ಚೆನ್ನಾಗಿ ಮನ್ಗಿದ್ಲಲ್ಲ. ಅಯ್ಯೋ ಹಿಂಗೆ ಕನಕ, ಅವಳು ಹುಡ್ತಾಗಿಂದನೂ ಹಂಗೆ ಮೊನ್ನೆ ಏನಸಿ ಮನಿಕೊಂಡಿದ್ಲ ಅಷ್ಟೇ. ಬೆಳಗಾನ ಅಳ್ತಾಳೆ, ಬೆಳಗಾನ ಅಳ್ತಾಳೆ. ಇಬ್ರು ನನ್ ತಪ್ಪ ಅವಳು, ಅವಳ ತಪ್ಪ ನಾನು. ಕಡೆ ಮೇಲೆ ಹಾಕ ಕುಲುಕ್ಬೇಕು, ನಮಗೂ ನಿದ್ದೆನೇ ಇಲ್ಲ. ವಾ ಯಾಕವಾಗ್ ಮಾಡಿ ನೋಡ್ ಮನ್ಗಿರದ, ರಾತ್ರಿ ಹೊತ್ತು ಮನಿ ಕಳ್ದನೆಯ, ನಮ್ಮೆಲ್ಲರನ್ನೂ ಎಚ್ಚರ ಮಾಡ್ಬಿಟ್ಟು ಈಗ ಮನ್ಗಳು ನೋಡಿ ಈಗ. ಥೂ ನಿನ್ನ ಹೇಳು ಹೇಳು, <laughs> ಹೇಳಕ್ಕಿಲ್ಲ ಬಿಡಿ ಅವಳು, ಚೆನ್ನಾಗಿ ನಿದ್ದೆ ಮಾಡ್ತಾಳೆ ಆ ಥರತ್ತು. ಅಯ್ಯೋ ನನ್ನ ಮಕ್ಳು ಹಂಗೆಯ, ಏನು ಹೊಸಿ ಹೇಳಕ್ಕಿಲ್ಲ. ಇವ್ರು ಅಪ್ಪನ ಹಂಗೆ ಕಣವ, ಏನು ಆ ಅಂದನ್ ಬಾಯಿ ಮುಚ್ತಿತ್ತಿಲ್ಲ, ಒಂದ್ ನಿಮಿಷನೂ ಬಾಯಿ ಮುಚ್ತಿತ್ತಿಲ್ಲ. ಇವಳ ಹೊಸಿ ವಾಸೆ ಮನೆ ಕತ್ತಾಳೆ, ತೊಡೆ ಮೇಲಾರು ಹಾಕಂಡ್ರೆ. ಇವ್ರ ಅಪ್ಪ ಅಂತೂ ಮಹೇಶ ಏನ ಅಂದ್ರೆ ಬಾಯಿ ಮುಚ್ತಾನೆ ಇರ್ತಿಲ್ಲ, ಅಳದು ಅಳದು ಅಳದು. ಹುಟ್ಟಿದ ತಕ್ಷಣ ಬಾಯಿ ಬಿಡೋಕೆ ಸ್ಟಾರ್ಟ್ ಮಾಡ್ದವನು ಆರು ತಿಂಗಳ ಗಂಟನೂ ಅತ್ತ ಸಾಕಾಗೋಯ್ತು ನನಗೂ ನಮ್ಮ ಅವ್ವಂಗುವೆ. ಆಸ್ಪತ್ರೆಯಲ್ಲಿ ಒಳದ್ ನೋಡ್ದಾನೆ ಡಾಕ್ಟ್ರ್ ತಂದು ಕೊಟ್ಟಿದ್ರು ತೊಟ್ಲ, ತೂಗ್ರಿ ಮಗ ಪಾಟಿ ಹೇಳ್ತದೆಲ್ಲ ಅಂತ. ಆಮೇಲೆ ಒಳದಕ್ಕೆ ಸಿರಪ್ನು ಬರ್ಕೊಟ್ಟಿದ್ರು. ಹಂಗೆ ಅಳ್ತಿದ್ದೆ ಅವ್ರ ಅಪ್ಪ ಕಣವ. ನಾನು ಅಷ್ಟೇ ಎಷ್ಟೊತ್ತು ಗಂಟು ನೋಡೋಣ ನಾನು ಮನಿಕ ಬಿಡ್ತಿದ್ದೆ ಪಾಪ ನಮ್ಮ ಅವ್ವ ಮತ್ತೆ ನನ್ನ ತಂಗಿ. ನನ್ನ ತಂಗಿ ಇಲ್ಲ ಪಾಪ, ಇಲ್ಲ ಈಗ ಅವಳು. ಅವಳೇ ಬೆಳಗಾನ ತೊಡೆ ಮೇಲೆ ಹಾಕ ಕೂತ್ಕೊಳ್ಳೋಳು. ನಮ್ಮ ಅವ್ವನ ಹೊಸಿ ಹೊತ್ತಿ ತೊಡೆ ಮೇಲೆ ಹಾಕೊಂಡು ಅವಳು ಮನಿಕ ಬಿಡಳು, ಇನ್ನು ನಾನು ಮನಿಕ ಬಿಡುವೆ. ಇನ್ನು ನನ್ನ ತಂಗಿನೇ ಪಾಪ ಬೆಳಗಾನ ಕಣ್ಣು ಮುಚ್ತಂಗೆ ಸಾಕ್ತಿದ್ಲು ಅವನ್ನ. ಹಂಗು ನಮ್ಮ ಅಪ್ಪ ಅನ್ನೋದು, ಮಗಿನ ತಾಯಿ ಇವಳಲ್ಲ ಅವಳು ಅಂತ ನನ್ನ ತಂಗಿಗೆ ಅಷ್ಟು ಚೆನ್ನಾಗಿ ಸಾಕಿದ್ಲು ಪಾಪ. ಹಂಗೆ ಇವಳು ಅಳ್ತಾ ಕೂತಾಳವ್ರ ಅಪ್ಪನಂಗೆ. ಇವಳು ಬೆಳಗೊತ್ತಾರ ಮನಿಕತ್ತಾಳೆ, ಅವ್ನು ಬೆಳಗೊತ್ತು ಮನಿಕತ್ತಿತ್ತಿಲ್ಲ, ಅಳದು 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 ಸಾಕ್ಬೇಕಾಗೋಯ್ತು. ಇವಳು ಹಂಗೆ ಏನು ಹೊಟ್ಟೆ ಉರ್ಸ್ ಮಾಡುತ್ತಾಳೆ, ಸಿಕ್ಕಿಲ್ಲ ಹಾಕು ಮಕ್ಳಲ್ವಾ, ಓಸಿದ್ದೀನಿ ಆಮೇಲೆ ಸರಿ ಹೋಯ್ತವೆ. ಮತ್ತೆ ನಾನು ಹೋಯ್ತೀನಿ ರೋಜಾ. ಯಾಕಮ್ಮ ಇರಿ, ಅಯ್ಯೋ ಎಷ್ಟು ದಿನ ಇರಕ್ಕದ್ದವ, ಎಷ್ಟು ದಿನ ಇದ್ರು ಹೋಗ್ಬೇಕು ತಾನೇ. ಆಯ್ತು ಇರೇನೊಂದು ವಾರ ಹೋಗುರಂತೆ. ಓಹೋ ಇನ್ನೂ ಒಂದು ವಾರ? ಅಲ್ಲಿ ನಿನ್ನ ಗಂಡ ಬೈತಾನ್ ಕಣವ, ಬವ್ವ ಏನು ಮಾಡ್ತಿದ್ಯಾ ಅಲ್ಲೆಯ, ಮಗ ನೋಡ್ಕೊ ಬರ್ದಾನೆ ಅಲ್ಲೇ ಏನು ಮಾಡಿ ಬೈಲ್ ಅಡುಗೆ ಮಾಡೋರಿಲ್ಲ ಅಂತ ಬೈತಾನೆ. ಅಯ್ಯೋ ನನಗೂ ಫೋನ್ ಮಾಡಿದ್ರು, ಕಳ್ಸು ಅವನ, ಇಲ್ಲಿ ದನಕರ ನೋಡ್ಕೊಳ್ಳೋರಿಲ್ಲ, ಒಬ್ಬನಿಗೆ ಹಾಲು ಕರ್ದಿ ಡೈರಿಗೆ ಹಾಕಾಯ್ತಲ್ಲ, ಎಲ್ಲನೂ ನೋಡ್ಕೊಳಕಾಯ್ತಲ್ಲ ಅಂತಿದ್ರು. ಹ್ಞೂ ಅದಕ್ಕೆ ನಾನು ನೋಡ್ಕೊಳ್ಳಿ ಹೊಸಿ ದಿನ ಆಮೇಲೆ ಬರ್ತದಂತೆ ಅಂತಂದೆ. ಏ ಸುಮ್ಮನಿರವ ಪಾಪ ಅವನು ಏನು ಹೇಳ್ದಾಡನು. ಅದು ಅಲ್ಲದೆ ಮಗಿನ ಸ್ಕೂಲ್ ಕಳಿಸ್ಬೇಡವಾ, ಮೂರು ದಿನ ಆಯ್ತು. ಹಬ್ಬದ ದಿನ ಒಂದಿನ ಅವ್ರದ್ದೇ ರಜೆ ಆಯ್ತು, ಇನ್ನೂ ಎರಡು ದಿನ ಇವಳೇ ರಜೆ ಹಾಕೊಂಡವಳೆ. ಪಲ್ಲವಿ ನಡಿ ಊರ್ಗೆ ಹೋಗೋದ, ಸ್ಕೂಲ್ಗೆ ಹೋಗ್ಬೇಡ್ವಾ?
ಇಲ್ಲೇ ಇರೋದ ಕಣಮ್ಮ.
ಹ್ಞೂ ಬಿಟ್ರೆ ಇರ್ತೀವಿ ಇಲ್ಲೇ, ಸ್ಕೂಲ್ಗೆ ಹೋಗೋ ಜ್ಞಾನ ಇಲ್ಲ. ಏ ಇರಕ್ಕ ಹೋಗೋರಂತೆ ನಾಳೆ ನಾಡ್ದು. ಇಲ್ಲ ಕನಕ ಬೇಜಾರು ಮಾಡ್ಕೋಬೇಡಿ, ಮೂರು ದಿನ ಇದ್ನಲ್ಲ, ನಿಮ್ಮ ಅತ್ತೆನೂ ಅವರೇ ನೀವು ಇದ್ದೀರಿ ನೋಡ್ಕೊತೀರಿ ಚೆನ್ನಾಗಿ. ನಿಮ್ಮ ಅತ್ತೆ ನೀರಿಗೀರು ಇರ್ತದೆ, ಇನ್ನು ನಾನೇನು ಮಾಡಕ್ಕಿರನಿಲ್ಲಿ ಅಲ್ಲಿ ಕೆಲಸ ಅದೇ ಅವನು ಅದೇನೇನು ಮಾಡಿದನು. ಮಗ್ಗಿನ ಆಸ್ಪತ್ರೆಯಲ್ಲಿ ಹಿಂಗೆ ನೋಡ್ಕೊಂಡು ಹೊಂಟೋದ್ನಲ್ಲ, ಒಂದು ಎರಡು ದಿನ ಮಗ್ಗಿಂತ ಇದ್ಬಿಟ್ಟು ಹೋಗೋದ ಅಂತ ಬಂದಿದೆ. ಸಿಕ್ಕಿಲ್ಲ ಇರಿ, ನಾಳೆ ಕಾರು ಹೋಗೋರಂತೆ. ಇಲ್ಲ ಇಲ್ಲ ಕಣವ ಈಗ ಹೋಯ್ತೀನಿ ಸುಮ್ಮನಿರು, ಇನ್ನೊಂದು ಒಂದು ತಿಂಗಳು ಎರಡು ತಿಂಗಳು ಬಿಟ್ಟು ಬರ್ತೀನಂತೆ. ಏ ಇರ್ರಮ್ಮ ಹೋಗುರಂತೆ, ನಾನು ಹೇಳ್ತೀನಿ ಅವ್ರಿಗೆ ಫೋನ್ ಮಾಡಿ. ಬೇಡಕನ್ ಸುಮ್ಮನಿರೋ ಪಾಪ, ನನಗೂ ಕಷ್ಟ ಆಯ್ತದೆ ಅಲ್ಲಿ. ನಿಮ್ಮ ಮಗ ಸ್ಕೂಲ್ಗೆ ಹೋಗ್ಬೇಡ, ಉಳ್ಸ್ಕೊಳಕ್ಕಾಗದ? ಅಯ್ಯೋ ಸ್ಕೂಲೇನು ಈಗ ಎಲ್ ಕೆ ಜಿ ತಾನೇ, ಒಂದನೇ ಕ್ಲಾಸು ಅಲ್ಲ. ಹಂಗ ಅನ್ನಕದವ್ರಪ್ಪ ಪಾಟಿ ಪೀಜ್ ಕಟ್ಟಿ ಓದಿಸ್ತಾನೆ ಇಪ್ಪತ್ತು ಸಾವಿರ ಆಯ್ತಂತೆ. ವಾ ಪ್ರೈವೇಟ್ ಅಲ್ವಾ ಜಾಸ್ತಿ ಆಯ್ತದೆ. ಎಲ್ಲಿ ನಿಮ್ಮೂರು ಪಕ್ಕದಲ್ಲೆಯಾ? ಹ್ಞೂ ಪಕ್ಕದಲ್ಲೇ ಒಂದು ಏಳು ಎಂಟು ಕಿಲೋಮೀಟ್ರ್ ಅದೇ. ಬಸ್ ಬರ್ತದೆ ಹೋಯ್ತದೆ ಕರ್ಕೊಯ್ತದೆ ಬಸ್ಸಲ್ಲಿ. ಹ್ಞೂ ಸರಿ ಸರಿ, ಆದ್ರೆ ಇವತ್ತು ಒಂದಿನ ರೀ, ನಾಳೆಗೆ ಹೋಗುರಿ, ವಡೆ ಗಿಡೆ ಮಾಡ್ಕೊಟ್ಟನು. ಏ ಬೇಡ ಬೇಡ, ಏನು ಮಾಡಕ್ಕೆ ಯಾವತ್ತಿಂದ ಅದು ಇದೊಂದು ತಿಂದಿಲ್ವಾ, ಹಬ್ಬದ ದಿನ ಒಬ್ಬಟ್ಟು ಮಾಡಿದ್ರಿ, ಅದು ನೀವು ಮಾಡ್ತಿಲ್ವ ಅಂತ ನನಗೋಸ್ಕರ ಮಾಡಿದಿರಿ, ಸಾಕು ಇನ್ನೇನು ಬೇಕು. ಇದೆಯಮ್ಮ ಸಂದಿಕೆ ಮಟನ್ ಗಿಟನ್ ತತ್ತದೆ, ಊಟ ಮಾಡ್ಕೊ ಹೋಗುರಂತೆ. ನಿಂದ ಅಮ್ಮ ಸುಮ್ಮನಿರೋ ಬತ್ತೀನಂತೆ, ಹೋಯ್ತೀನಂತ ತಕ್ಷಣ ಹೋಗಿ ಬನ್ನಿ ಅಂತ ಕಳಿಸ್ಕೊಡು. ಬೇಡ ಬೇಡ ಅನ್ಬೇಡ್ರಿ, ಬೇಡ ಬೇಡ ಅಂದ್ರೆ ಹೋಗ್ಬೇಡ್ದಂಗೆ, ಅದಕ್ಕೆ ಹೋಗಿ ಬನ್ನಿ ಅಂತ ಅನ್ನು. ಬತ್ತೀನಂತೆ ಇನ್ನೊಂದು ತಿಂಗಳು ಬಿಟ್ಕೊಂಡು. ಹ್ಞೂ ಆದ್ರೂ ಸರಿ ಕಣಮ್ಮ ಆಯಿತು ಬಿಡು, ಹೋಗ್ಬಿಟ್ಟು ಬನ್ನಿ, ಇನ್ನೇನು ಮಾಡಿರಿ. ಮಗನ ಸ್ಕೂಲಿಗೆ ಕಳಿಸ್ಬೇಕಲ್ಲ. ಹ್ಞೂ ಬತ್ತೀನಿ ಬಿಡು ಒಂದು ತಿಂಗಳು ಬಿಟ್ಕೊಂಡು. ಸರಿ ಅಮ್ಮ. ಸರಿ ರೀ, ರವೆ ಉಂಡೆನಾರು ಮಾಡ್ತೀನಿ. ಅಯ್ಯೋ ಬ್ಯಾಡಿ ಸುಮ್ಮನೆ ಯಾಕೆ ತೊಂದರೆ, ಎಂತ ತೊಂದರೆ, ಮಗ ತಿಂತದೆ ಪಲ್ಲವಿ, ಅದೆಷ್ಟೊತ್ತು ಮಾಡ್ತೀನಿ ರೀ ಹೋಗುರಂತೆ. ಅಯ್ಯೋ ಬ್ಯಾಡಕನ್ ಬನ್ನಿ ಅಕ್ಕ, ಮಾಡ್ಲಿ ಬಿಡಿ, ಪಲ್ಲವಿಗೆ ಇಷ್ಟ ಅಲ್ವಾ ರವೆ ಉಂಡೆ, ಮಡಿಕ ತಿನ್ನಿ ಬೇಜಾರಾದಾಗ ಅಮ್ಮ ಚೆನ್ನಾಗಿ ಮಾಡ್ತದೆ. ಜೋಪಾನಾಗಿರುವವ, ಮನೆಗೆ ಯಾರೇ ಬಂದು ಮಗ ನೋಡ್ಕೋದ್ರುವೆ ಎಲೆ ಮಾಡಿ ತೆಗ್ದಾಕ ಕೇಳು ನಿಮ್ಮ ಅವ್ವಂಗೆ, ದೃಷ್ಟಿ ಆದಂಗೆ ಅದೇ ಮಗ ಬೇರೆ ಚೆನ್ನಾಗದೆ, ಕಣ್ ತಗೊಳ್ಬಿಡ್ತದೆ ಜಲ್ದಿ. ಆಮೇಲೆ ಮಕ್ಕಳು ರಚ್ಚೆ ಹಿಡ್ಕೊಂಡ್ರೆ ಕಷ್ಟ, ಯಾರೇ ಬಂದು ನೋಡ್ಕೋದ್ರು ಅಲ್ಲಲ್ಲೇ ಇಳಿ ತೆಗಿಯೇನು, ದೃಷ್ಟಿ ತೆಗಿಯೋದು ಎಲೆ ಮಾಡಿ ತೆಗಿಯೋದು ಅವೆಲ್ಲನೂ ಮಾಡುವನು. ಸರಿಯವ್ವ?
ಹ್ಞೂ ಸರಿ ಅಮ್ಮ, ಹಂಗೆ ಮಾಡೋದು ಅಮ್ಮ. ನಾನು ನೋಡ್ತೀನಿ, ಆದ್ರೆ ಒಂದು ತಿಂಗಳು ಬಿಟ್ಕೊ ಬರ್ತೀನಿ. ನೋಡದ ಹೆಂಗಾಯ್ತದ ಹಂಗೆ ಮಾಡ್ತೀನಿ. ತಿಂಗಳಿಗೆ ಬಾ ಇಲ್ಲ ಅಂದ್ರೆ ಹೋಗದ. ಏ ಬೇಡ ಬಿಡಿ, ಸುಮ್ಮನೆ ಬಂದ ಅಲ್ಲಿ ಯಾಕೆ ನಿಮಗೂ ಕೆಲಸ? ಒಮ್ಮೆಗೆ ಒಂಬತ್ತು ತಿಂಗಳು ಇದ್ಬಿಟ್ಟು ಬರ್ತೀನಿ. ಆಯ್ತವ, ನಿನ್ನ ಇಷ್ಟ, ಹಿಂಗೆ ಹೆಂಗೆ ಅನಿಸ್ತದೆ ಹೆಂಗೆ ಮಾಡು. ಅದಲ್ಲದೆ ಮೊದಲೇ ಬಂಟನಲ್ವ, ಒಂಬತ್ತು ತಿಂಗಳು ಮಾಡಿಸ್ಕೊ ಬನ್ನಿ ದನಕ್ಕೆ. ನಾನು ಹೆಂಗೋ ಪಲ್ಲವಿ ನೋಡ್ಕೊಂಡು ಮನೆ ಕಡೆ ನೋಡ್ಕೊಂಡು ಮಾಡ್ಕೊ ಹೋಯ್ತೀನಿ. ಹ್ಞೂ ಸರಿ ಅಮ್ಮ, ಆಯಿತು. ಆದರೂ ನೀವು ನಿಮ್ಮ ಮಗಳನ್ನ ಸುಮ್ಮನೆ ಬಿಡ್ಬಾರ್ದಿತ್ತು. ಅಯ್ಯೋ ಹೋಗ್ಲಿ ಬಿಡವ, ಮಯಸನೇ ಸುಮ್ಮನವನೇ. ನಾವೇನು ಹೇಳಕ್ಕಾದ್ದು, ನಾನು ಹಂಗೆ ಕಂಪ್ಲೇಂಟ್ ಕೊಡು ಅಂದೆ. ಬೇಡ ಸುಮ್ಮನಿರು ಅಂದ್ಬಿಟ್ಟು ಸುಮ್ಮನೆ ಆಗೋನೆ. ತಿಂಗಳ ತಿಂಗಳ ಐದು ಸಾವಿರ ಕೊಡ್ತೀನಿ ಅಂತ ಒಪ್ಕೊಂಡವ್ರೆ. ಈಸ್ಕಳಿ ಬಿಡ್ಬೇಡಿ. ಹ್ಞೂ ಈಸ್ಕತೀನಿ ಬಿಟ್ಬಿಟ್ಟನ, ಈಸ್ಕತೀನಿ ಸುಮ್ಮನಿರು. ಕೊಮ್ಮಗವ ಒಣಗಿಸ್ಕೊಂಡು ಮನೆ ಕೋಸಿ ಹೊತ್ತು. ಈಗ ಎಷ್ಟು ನಾಲ್ಕು ಗಂಟೆ ಬಸ್ ಇದ್ದದ? ಟೈಮ್ ಎಷ್ಟು ಈಗ? ಒಂದು ಗಂಟೆ ಅಲ್ವಾ? ನಾಲ್ಕು ಗಂಟೆ ಬಸ್ಗೆ ಹೋಗಿ ಅವ್ವದೇನೋ ರವೆ ಉಂಡೆ ಮಾಡ್ತದಲ್ಲ. ಅಯ್ಯೋ ಮಾಡ್ದರು ಆಗಿತ್ತು. ಒಂದು ಗಂಟೆ ಅಂದ್ರೆ ಈಗ ಯಾವ ಬಸ್ ಇದ್ದದು? ಅವೇ ಗಂಟೆ ಗಂಟೆಗೂ ಬಸ್ಸು. ಇರಿ ನಾಲ್ಕು ಗಂಟೆಗೆ ಹೋಗೋರಂತೆ, ಎಷ್ಟೊತ್ತಾದ್ರೂ ಹೋಗೋದೇ ಅಲ್ವಾ? ಒಮ್ಮೆಗೆ ನಾಲ್ಕು ಗಂಟೆಗೆ ಹೋಗೋರಂತೆ. ನೀವು ಇವತ್ತು ಹೋಯ್ತೀನಂತ ಆ ಥರನೇ ಹೇಳ್ಬಿಟ್ಟಿದ್ರೆ ಚಿಕನ್ ಮಟನ್ ಏನಾದ್ರು ತರಿಸಿ ಸಾರಾರು ಮಾಡ್ಬೋದಿತ್ತು. ಏ ಬೇಡ ಕಣವ, ಆವತ್ತಿಂದ ಬಂದಾಗಿಂದ ತಿಂದಿಲ್ವಾ ಅದು ಇದು ಅಂತ ಸಾಕಾಕು. ನೀನು ಜೋಪಾನ. ನಾನು ಹೋದ್ಮೇಲೆ ಮಹೇಶ ಬಂದನೇನೋ ಒಂದು ವಾರ ಬಿಟ್ಕೊಂಡು. ಮಗ ಹುಷಾರ್ ಕಣವ, ಯಾವ್ದು ಹೆಂಗಾರಾಗ್ಲಿ ಮಗ ಚೆನ್ನಾಗಿ ನೋಡ್ಕೊ. ಈಗೆಲ್ಲ ಬೇರೆ ಇಬ್ರು ಬೆಚ್ಚಗಿರಿ. ಹ್ಞೂ ಸರಿ ಅಮ್ಮ ಆಯಿತು. ಹಂಗೆ ನಿನ್ನ ಜೋಬಲಿ ದುಡ್ಡು ಮಡ್ಗಿ ನೋಡು ತಕೋ. ನಿನ್ನ ಸ್ವೆಟ್ರ್ ಜೋಬಲಿ. ನನ್ನ ಸ್ವೆಟ್ರ್ ಜೋಬಲ ಯಾಕೆ? ಅಯ್ಯೋ ಇಷ್ಟೊಂದು ದುಡ್ಡ, ಇಷ್ಟೊಂದು ದುಡ್ಡು ಯಾಕಮ್ಮ ಇಟ್ಟಿದ್ದೀರಿ? ಅಯ್ಯೋ ಮಡಿಕವ, ನಿನಗೆ ಬೇಕಾಯ್ತದೆ ಖರ್ಚಿಗೆ. ಅಯ್ಯೋ ಬ್ಯಾಡಿ, ನನ್ಗೆ ಯಾಕೆ? ಏ ಮಡಿಕವ, ಹತ್ತು ಸಾವಿರ ಅದೇ ನಿನ್ ಖರ್ಚಿಗೆ ಇಲ್ಲ ಮಗಿಗೇನಾರು ಬೇಕು ಅಂದ್ರೆ ಮನೆಗೆ ಏನು ಬೇಕು ಅಂದ್ರೆ ತಕೋ. ಏ ಹ್ಞೂ ಬ್ಯಾಡಿ ಬ್ಯಾಡಿ ತಕೋ ಹೋಗಿ, ನನ್ಗೆ ಯಾಕೆ ದುಡ್ಡು ಬೇಡಕಂತೆ. ಏ ಮಡಿಕವ, ಹಂಗ ಹದಿನೈದು ಸಾವಿರ ಕೊಡೋದಂತ ತಂದೆ, ಅದು ಹೆಂಗೆಂಗೋ ಖರ್ಚೇ ಆಗೋಯ್ತು. ಹತ್ತು ಸಾವಿರ ಅದೇ ಮಡಿಕೋ, ಎತ್ಕರ್ ಬೇಕಾಯ್ತದೆ. ನೀವು ಚೆನ್ನಾಗಿ ಹೇಳ್ತೀರಿ, ಬೇಡ ಬೇಡ ತಗೋಗಿ. ನನ್ಗೆ ಯಾಕೆ ದುಡ್ಡು ಮನೇಲಿರೋಳಿಗೆ? ಏ ಬ್ಯಾಡ್ವಾ, ಮಗಿ ಖರ್ಚಿಗೆ ಮಗಿನೊಳ್ತೋ ದುಡ್ಡು ಇರ್ಬೇಡ್ವಾ ಅಂತ ಅದಕ್ಕಂತೆ ಕೊನ್ನಿ. ಏ ಮಡಿಕವ ಪಾಪ, ಮವನು ಕೆಲ್ಸಕ್ಕೆ ಹೋಯ್ಕಿಲ್ಲ, ನಿಮ್ಮ ಅಪ್ಪ ಒಬ್ರೆಯ, ಮನೆಗಿನ ಖರ್ಚಿಗೆ ಬೇಕಾದ್ರೆ ಮಡಿಕೋ. ಏ ಬೇಡ ಕಣಮ್ಮ ತಕಳಿ. ಇಲ್ಲ ಇಲ್ಲ ಕಣ್ ಮಡಿಕೋ ಮಗ, ಮಡಿಕವ. ಅಷ್ಟು ಪ್ರೀತಿಯಿಂದ ಕೊಡ್ತಾನೆ, ಬೇಡ ಅನ್ಬಾರ್ದು, ಮಡಿಕೋ. ನಿನ್ ಕೈಲಿ ಕೊಡೋದಂತ ತಕೊಂಡೆ, ನಿನ್ ಜೋಬ್ಗೆ ಆಗ್ತದೆ ತಕೊಳ್ಳಿ ಅಂತ. ಅಯ್ಯ ಸರಿ ಬಿಡಿ, ನೀವೇ ಮಡಿಕವ ಬೇಕಾಯ್ತದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.